ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ. ಮೂಲಭೂತ ಸೌಕರ್ಯದಿಂದ ವಂಚಿತವಾದ ಲಿಂಗಸೂರ್ ಪಟ್ಟಣದ ವಾರ್ಡ್ ನಂಬರ್ 5 ಪುರಸಭೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ 5ನೇ ವಾರ್ಡಿನ ಜನರ ಜೀವನ ದುಸ್ತರವಾಗಿದೆ. ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಇರುವುದರಿಂದ 5ನೇ ವಾರ್ಡಿನಲ್ಲಿರುವ ಮದರ್ ಮುಮ್ತಾಜ್ ಕಾನ್ವೆಂಟ್ ಶಾಲೆಯ ಪಕ್ಕದಲ್ಲಿ ಇರುವ ಒಬೇರಾಯ ಕಾಲದ ಚರಂಡಿ ಹಾಳಾಗಿ ಚರಂಡಿ ನೀರು ರಸ್ತೆಯ ಮೇಲೆ ಹರಿಯುತ್ತಿದೆ. ಕೆಲ ಸಾರ್ವಜನಿಕರ ಮನೆಯಲ್ಲಿ ಕೂಡ ಚರಂಡಿ ನೀರು ನುಗ್ಗುತ್ತಿದೆ. ಚರಂಡಿಯ ಪಕ್ಕದಲ್ಲಿ ಕುಡಿಯುವ ನೀರಿನ ವಾಲಿದ್ದು ಕುಡಿಯುವ ನೀರು ಕಲುಷಿತವಾಗುತ್ತಿದೆ. ಸದರಿ ಸಮಸ್ಯೆ ಕುರಿತು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಸಮಸ್ಯೆಯ ಬಗ್ಗೆ ತಿಳಿಸಿದರೂ ಕುಂಭಕರ್ಣ ನಿದ್ದೆಯಿಂದ ಅಧಿಕಾರಿಗಳು ಏಳುವುದು ಅನುಮಾನ ಎಂದು ಕಾಣುತ್ತಿದೆ. ಇಂದು ಕೂಡ 5ನೇ ವಾರ್ಡಿನ ಸಮಸ್ತ ನಾಗರಿಕರು ಪುರಸಭೆಗೆ ಬಂದು ತಮ್ಮ ಮೂಲಭೂತ ಸೌಕರ್ಯದ ಬೇಡಿಕೆಗೆ ಮನವಿ ಕೊಡಬೇಕೆಂದಾಗ ಅಧ್ಯಕ್ಷರು ಗೈರ್ಹಾಜರಿ. ಪುರಸಭೆ ಮುಖ್ಯಾಧಿಕಾರಿಗಳು ವಿವಿಧ ಭೂಮಿ ಪೂಜೆಗಳಲ್ಲಿ ಬ್ಯೂಸಿ. ಪುರಸಭೆಯಲ್ಲಿದ್ದ ಜೂನಿಯರ್ ಅಧಿಕಾರಿಗಳ ಕೈಯಲ್ಲಿ ತಮ್ಮ ಮನವಿ ಪತ್ರ ನೀಡಿ ಮುಂದಿನ ದಿನದಲ್ಲಾದರೂ 5ನೇ ವಾರ್ಡಿನ ಕಡೆ ಗಮನ ಕೋರಲು ವಿನಂತಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಬಾಸ್ ಟಿವಿಯ ಸಂಪಾದಕರಾದ ಹಾಗೂ 5ನೇ ವಾರ್ಡಿನ ನಿವಾಸಿಯಾದ ಸಾದಿಕ್ ಶಾಲಿ, ಸಲಾಂ ಶಿಫಾ ಮೆಡಿಕಲ್, ಖೈರು ಸಾಬ್, ಮೊಹಮ್ಮದ್ ರಫಿ, ಸಂತೋಷ್, ಖಾಜಾ ಹುಸೇನ್, ಅಮೀನ್, ರಾಮಚಂದ್ರ, ಮೆಹಬೂಬ್ ಸಾಬ್, ಖಾಜಾ ಹುಸೇನ್ ಹಾಗೂ ಬಾಬಾ ಜಾನಿ ಇನ್ನೂ ಅನೇಕರು ಭಾಗವಹಿಸಿದ್ದರು. ವರದಿ ಸಾದಿಕ್ ಶಾಲಿ, BOSS TV, Lingasugur.
ಇರುತ್ತದೆ. ಆ ಕುಡಿಯುವ ನೀರಿನ ವಾಲಿನಲ್ಲಿ ಗಟರಿನ ಹೊಲಸು ನೀರು ತುಂಬಿಕೊಂಡಿರುತ್ತದೆ. ಇದರಿಂದ ಸದರಿ ಕುಡಿಯುವ ನೀರಿನ ದುರ್ವಾಸನೆ ಬರುತ್ತದೆ ಮತ್ತು ಸದರಿ ಗಟರು ಹೊಲಸು ನೀರಿನಲ್ಲಿ ಹಂದಿ, ಇತರ ಜಾನುವಾರು ಜಮಾ ಆಗುತ್ತದೆ. ಇದರಿಂದ ದುರ್ವಾಸನೆ ಬರುತ್ತದೆ. ಮುಂದಿನ ದಿನಗಳಲ್ಲಿ ಈ ಗಟರ ನಾಲಿಯನ್ನು ಪುನಃ ನವೀಕರಿಸಿ ಹೊಸದಾಗಿ ಗಟರ ನಿರ್ಮಿಸದೇ ಇದ್ದಲ್ಲಿ ಸದರಿ ವಾರ್ಡಿನ ಸಾರ್ವಜನಿಕರು ಬಹಳಷ್ಟು ಕಷ್ಟಗಳನ್ನು, ತೊಂದರೆಗಳನ್ನು ಅನುಭವಿಸುತ್ತೇವೆ ಸಾಧ್ಯತೆ ಇರುತ್ತದೆ. ಕಾರಣ ದಯಗಳಾದ ತಾವುಗಳು ಸದರಿ ವಿಷಯಕ್ಕೆ ಪರಿಶೀಲಿಸಿ ಆದಷ್ಟು ಬೇಗನೆ ವಾರ್ಡಿನ ನಂಬರ್ ಗಟರ್ ನಾಲಿಯನ್ನು ರದ್ದುಪಡಿಸಿ ಪುನಃ ಹೊಸದಾಗಿ ಗಟರ್ ಡ್ರೈನೇಜ್.
ಭಾಳ ಸಲ ಇದು ಕೊಟ್ಟ ಮೆಮೊರಂಡಮ್ ಕೊಟ್ಟಾರ, ಆದ್ರೂ ಯಾವ ಥರ ಇದು ಆಗಿಲ್ಲ ಸರ್. ಯಾಕೆ ಈ ಥರ?
ಹೇಳಿದ್ದಾರೆ ಸರ್, ಮೊನ್ನೆ ವಾರ್ಡಿಗೆ ಹೋಗಿ ಎಲ್ಲ ನೋಡ್ಕೊಂಡು ಮಾಡಿ ಬಂದಿದ್ದಾರೆ.
ಹೌದು.
ಈಗ ಅದೇ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಈಗ ನಿಂತು ಬಂದು ಮಾಡಕ್ಕೆ ಹೇಳಿದ್ದಾರೆ.
ಇಲ್ಲಿ ಭಾಳ ಟೈಮ್ ಸರ್ ಇದು. ಇವ್ರ ಮನೆಯಲ್ಲಿ ಗಟ್ರ ನೀರೆಲ್ಲ ಹೋಗ್ತದೆ ಸರ್ ಒಳಗೆ, ಮಳೆ ನೀರು ಬಂತಂದ್ರೆ.
ಈಗ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.